ಗ್ರಾಮೀಣ ಪ್ರದೇಶದ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ರಿಯಾಯಿತಿ ದರದಲ್ಲಿ ಬಡವರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಕಂಪ್ಯೂಟರ್ ತರಬೇತಿಯನ್ನ ನೀಡಲಾಗುತ್ತದೆ. ಅಲ್ಲದೆ ಈ ಕಲಿಕೆಗೆ ಯಾವುದೇ ವಯೋಮಿತಿ ಇಲ್ಲ. ಈಗಿನ ಆಧುನಿಕ ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಕಂಪ್ಯೂಟರ್ ಜ್ಞಾನ ಅವಶ್ಯವಾಗಿದ್ದು, ಗ್ಲೋಬಲ್ ಕಂಪ್ಯೂಟರ್ ತರಬೇತಿ ಕೇಂದ್ರದಲ್ಲಿ ಅತ್ಯಂತ ಸರಳವಾಗಿ ಹೇಳಿಕೊಡಲಾಗುತ್ತದೆ.
ಲಕ್ಷ್ಮಿ ಶಾಡಂಗಿ. ಗ್ಲೋಬಲ್ ಕಂಪ್ಯೂಟರ್ ಕುಂದಗೋಳ ಸೆಂಟರ್ನಲ್ಲಿ ನಾನು 1 year ADCA computer coaching ಮಾಡಿದ್ದೀನಿ. ಈ ಇನ್ಸ್ಟಿಟ್ಯೂಷನಲ್ಲಿ ಕಿರಣ್ ಸರ್ ಮತ್ತು ಯಲ್ಲಪ್ಪ ಸರ್ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಮುಂದಿನ ವಿದ್ಯಾರ್ಥಿಗಳು ಕೂಡ ಕಾನ್ಸಂಟ್ರೇಷನ್ ಕೊಟ್ಟು ಕಲೀರಿ ಅಂತ ಹೇಳ್ತಾರೆ. ಕುಂದಗೋಳ ಕಂಪ್ಯೂಟರ್ ಗ್ಲೋಬಲ್ ಸೆಂಟರ್ನಲ್ಲಿ ಕಿರಣ್ ಸರ್ ಮತ್ತು ಯಲ್ಲಪ್ಪ ಸರ್ ಇದ್ದಾರೆ. ಅವರು ಬೆಸ್ಟ್ ಸರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಮಗುವಿನ ಥರ ಎಲ್ಲರಿಗೂ ಟ್ರೀಟ್ ಮಾಡಿ ಕಲಿಸ್ಕೊಡ್ತಾರೆ. ಹಾಗೆ ಅದೇ ರೀತಿ ಮುಂದಿನ ನಮ್ಗೆ ಫ್ಯೂಚರಲ್ಲಿ ಆಗುವುದರ ಬಗ್ಗೆ ವಿಚಾರ ಮಾಡಿ ನಮ್ಗೆ ಹೇಳ್ಕೊಡ್ತಾರೆ. ಮುಂದೆ ಇದೇ ಮಾಡಬೇಕು, ನಮ್ಗೆ ಜಾಬ್ ಸಹ ಅವರೇ ಹುಡುಕಿ ಕೊಡ್ತಾರೆ. ಇದರಲ್ಲಿ ಕಲಿತ ಎಲ್ಲ ವಿದ್ಯಾರ್ಥಿಗಳು ವೃದ್ಧಿಯಲ್ಲಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಬೆಂಗಳೂರಲ್ಲಿ ಈ ಕಂಪ್ಯೂಟರ್ ಸಂಸ್ಥೆಯಿಂದ ಕಲಿತು ಅಕೌಂಟ್ ಮ್ಯಾನೇಜರ್ ಆಗಿ 20,000 ಸ್ಯಾಲರಿಯನ್ನು ನಾನು ಗಳಿಸಿದ್ದೇನೆ. It is the best computer center ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಲಕ್ಷ್ಮೀ ಪಾಟೀಲ್ ಅಂತ. ನಾನು ಗ್ಲೋಬಲ್ ಕಂಪ್ಯೂಟರ್ ಸೆಂಟರ್ನಲ್ಲಿ ತರಬೇತಿಯನ್ನು ಪಡೆದಿದ್ದೀನಿ. ಇಲ್ಲಿ ಎಲ್ಲ ಎಲ್ಲ ಥರನಾದ ಕೋರ್ಸ್ಗಳಿವೆ. 6 ತಿಂಗಳದ್ದು, 3 ತಿಂಗಳದ್ದು, ಒಂದು ವರ್ಷದ ಕೋರ್ಸ್ಗಳಿದೆ. ಅದರಲ್ಲಿ ನಾನು ಬೇಸಿಕ್ ಟ್ಯಾಲಿ ಮಾಡೀನಿ. ಬೇಸಿಕ್ ಟ್ಯಾಲಿ ಒಳಗೆ Excel, MS Excel, MS PowerPoint, Tally Prime ಇವೆಲ್ಲ ಅವೈಲೇಬಲ್ ಅದಾವು. ಇವೆಲ್ಲ ಬರ್ತಾವೆ. ಇವನ್ನೆಲ್ಲಾನು ನಾನು ಪರ್ಫೆಕ್ಟಾಗಿ ಇಲ್ಲೇ ಕಲ್ತ್ಕೊಂಡೀನಿ. ಎಲ್ಲರೂ ಈ ಗ್ಲೋಬಲ್ ಕಂಪ್ಯೂಟರ್ ಸೆಂಟರ್ಗೆ ಬಂದು ನೀವು ನಿಮ್ಮಲ್ಲಿ ಅವರಲ್ಲಿರ್ತಕ್ಕಂಥ ಜ್ಞಾನವನ್ನು ನಿಮ್ಮಲ್ಲಿ ಹಂಚ್ಕೊಂಡು, ಕಲ್ತ್ಕೊಂಡು ನೀವು ಪರಿಣಿತರ ಹೊಂದ್ರಿ ಅಂತ ಹೇಳ್ತಾ.
ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕಾಗಿದೆ. ಗ್ಲೋಬಲ್ ಕಂಪ್ಯೂಟರ್ ತರಬೇತಿ ಕೇಂದ್ರವು ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಹಾಗೂ ಗೃಹಿಣಿಯರು, ಯುವಕರು, ಯುವತಿಯರಿಗೂ ಅವರಿಗೆ ಅನುಕೂಲವಾಗುವ ರೀತಿಯಲ್ಲಿ ಸಮಯಕ್ಕೆ ಅನುಗುಣವಾಗಿ ಸರಳವಾಗಿ ಕಂಪ್ಯೂಟರ್ ಜ್ಞಾನ ನೀಡಲಾಗುತ್ತದೆ. ಇಲ್ಲಿ ಕಲಿತವರಿಗೆ ವಿವಿಧ ಕಂಪನಿಗಳಲ್ಲಿ ಕೆಲಸವನ್ನ ನೀಡುವಲ್ಲಿ ಸಹಾಯವನ್ನ ಈ ತರಬೇತಿ ಕೇಂದ್ರ ಮಾಡುತ್ತದೆ. ಗ್ಲೋಬಲ್ ಕಂಪ್ಯೂಟರ್ ತರಬೇತಿ ಕೇಂದ್ರವು ಕುಂದಗೋಳ ಪಟ್ಟಣದ ಟಿವಿಎಸ್ ಶೋರೂಮ್ ಹತ್ತಿರ, ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಹೋಗುವ ರಸ್ತೆಯಲ್ಲಿರುವ ಸನ್ಮತಿ ಬಿಲ್ಡಿಂಗ್ನಲ್ಲಿದೆ.
ಎಲ್ಲರಿಗೂ ನಮಸ್ಕಾರ. ಇದು ಗ್ಲೋಬಲ್ ಕಂಪ್ಯೂಟರ್ ಸೆಂಟರ್ ಕುಂದಗೋಳ್. ನಾನು ಈಗ ಹಳೆ ವಿದ್ಯಾರ್ಥಿ ಅಂದರೆ ಒಂದು 3-4 ವರ್ಷದ ಬ್ಯಾಚ್ ಇದು.
ನನಗೆ 4 ವರ್ಷದಿಂದ ಕಲ್ತಿದ್ದು, ಇಲ್ಲಿ ಕಲ್ತಿಲ್ಲ, ಅಲ್ಲಿ ಹನುಮಂತನ ಗುಡಿಯಲ್ಲಿತ್ತು. ಹಾಗಾಗಿ ಅಲ್ಲಿ ಕಲ್ತಿದ್ದೀನಿ. ಈಗ ಇಲ್ಲಿ ನೋಡಿದ್ರೆ ಹೊಟ್ಟೆ ಜಾಸ್ತಿ ಆಗಿದೆ ಅದಕ್ಕೆ ಇವ್ರ ಜೊತೆಗೆ. ಯಾಕಂದ್ರೆ ಇಲ್ಲಿ ಬಂದ ಮೇಲೆ ಕೆಲವೊಂದು ಕಾರ್ಯಕ್ರಮಗಳಿಗೆ ನನ್ನ ಇನ್ವೈಟ್ ಮಾಡ್ತಾ ಇದ್ದಾರೆ. ಮತ್ತೆ ನನಗೆ ಇನ್ನೂ ಕಲಿಬೇಕಿತ್ತು, ಅವಾಗ ಕಲ್ತಿದ್ದಕ್ಕಿಂತ ಈಗ ಇನ್ನೂ ಕಲಿಬೇಕಿತ್ತೇನೋ ಅಂತ ಅನ್ನಿಸ್ತಾ ಇದೆ. ಅಲ್ಲಿ ನನಗೆ ಏನೇನು ಗೊತ್ತಿರಲಿಲ್ಲ. ಸದ್ಯ ಸರ್ ನನಗೆ ಒಂದೊಂದು ಸರಿ ಸಿಟ್ಟು ಮಾಡೋದು, ಒಂದೊಂದು ಸರಿ ಇದು ಮಾಡೋದು ಕಲೀಲಿ ಅನ್ನೋ ಉತ್ಸಾಹಕ್ಕೆ. ಆಮೇಲೆ ಅವ್ರು ಹೇಳಿದ್ರು, ಮನೆಯವ್ರು ಹೋಗಿ ಅವ್ರಿಗೆ ಪರಿಚಯ ಮಾಡ್ಕೊಟ್ಮೇಲೆ ನಾನು ಇದುವರೆಗೂ ಅವರು ನನ್ನ ರಿಪೋರ್ಟರ್ ಅಂತ ಯಾರು ಗೊತ್ತಿರಲಿಲ್ಲ. ಆಮೇಲೆ ಮೇಲೆ ಗೊತ್ತಾದ್ಮೇಲೆ ಇದು ಎರಡನೇ ಸರಿ ನನ್ನ ಈ ಕಾರ್ಯಕ್ರಮಕ್ಕೆ.
ನನ್ನ ಹೆಸರು ಸಾನಿಯಾ. ನಾನಿಲ್ಲಿ ಕುಂದಗೋಳ ಕಂಪ್ಯೂಟರ್ ಟ್ರೈನಿಂಗ್ ಕ್ಲಾಸಿಗೆ ಸೆಂಟರಲ್ಲಿ ಬರ್ತೀನಿ. ಇಲ್ಲಿ ನಾನು ಬೇಸಿಕ್ ಮತ್ತು ಟ್ಯಾಲಿ ಎರಡು ಕೋರ್ಸ್ ಮಾಡೀನಿ. ಇಲ್ಲೇ ಫೀಸ್ ಇನ್ಸ್ಟಾಲ್ಮೆಂಟ್ ಮೇಲೆ ನಡೀತೈತಿ. ಮತ್ತು ಸರ್ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮಗೆ ಎಷ್ಟು ಸಾರಿ ಕೇಳಿದ್ರು ಬೇಜಾರು ಮಾಡ್ಕೊಳಂಗಿಲ್ಲ, ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ಮೇಡಮ್ ಎಲ್ಲ, ಈಗ ಸರ್ ಬ್ಯುಸಿ ಆಗಿದ್ರಂದ್ರೆ ಯಾವುದೋ ಕೆಲಸದಾಗ ಮೇಡಮ್ ಇಬ್ರು ಮೇಡಮ್ ಅದಾರ, ಅವರೆಲ್ಲ ಬಂದು ನಾವು ಏನೋ ಕ್ವಶನ್ ಕೇಳಿದ್ರು ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ವಾಪಸ್ ಇಷ್ಟೇ ಮುಗಿಸ್ತೀನಿ.
ಗ್ಲೋಬಲ್ ಕಂಪ್ಯೂಟರ್ ತರಬೇತಿ ಕೇಂದ್ರಕ್ಕೆ ಸ್ವಾಗತ ಹಾಗೂ ಸುಸ್ವಾಗತ. ನಾನು ಕಿರಣ್ ಹೊರ್ತಿ, ಮೂಲತಃ ಕುಂದಗೋಳದವನೇ. ನಾವು ನಮ್ಮದು ಬಹಳ ವರ್ಷಗಳಿಂದ ಕಂಪ್ಯೂಟರ್ ಸಂಸ್ಥೆ ನಡೆಸ್ತಾ ಇದ್ದೀವಿ. ನಮ್ಮ ಕಂಪ್ಯೂಟರ್ ಸಂಸ್ಥೆಯಲ್ಲಿ ಕಂಪ್ಯೂಟರ್ ತರಬೇತಿ ಕೊಡ್ತಾ ಇದ್ದೀವಿ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಗೃಹಿಣಿಯರಿಗೆ, ಮನೆಯಲ್ಲಿದ್ದವ್ರಿಗೆ, ಹಾಗೆ ಕೆಲಸ ಮಾಡೋರಿಗೆ. ಸೊ ಈ ಥರ ಎಲ್ಲ ಬೇರೆ ಬೇರೆ basics, MS Office, Tally, DTP, C program, C++ program, Visual Basic, Java, ಈ ಥರದ ಕೋರ್ಸಸ್ಗಳನ್ನೆಲ್ಲ ನಾವಿಲ್ಲಿ ಹೇಳ್ಕೊಡ್ತೀವಿ. ನಾವು ಒಟ್ಟಾಗಿ ನಾಲ್ಕರಿಂದ ಐದು ಜನ ಸ್ಟಾಫ್ಸ್ ಅದೀವಿ. ನಮ್ಮಲ್ಲಿ 15ರಿಂದ 18 ಕಂಪ್ಯೂಟರ್ಸ್ ಲಭ್ಯವಿವೆ. ಇಲ್ಲಿ ನಾವು ಥಿಯರಿ ಕ್ಲಾಸು ಸಹ ಹಾಗೆ ಪ್ರಾಕ್ಟಿಕಲ್ ಸಹ ಅಲ್ಟರ್ನೇಟ್ ಡೇಸ್ ಆಗಿ ನಾವು ಹೇಳ್ತೀವಿ. ಹಾಗೆ ನಮ್ಮಲ್ಲಿ ಕಂಪ್ಯೂಟರ್ ವರ್ಕ್ ಕೂಡ ಇರುತ್ತೆ. ಸೊ ಅದೆಲ್ಲವನ್ನು ನಾವು ವಿದ್ಯಾರ್ಥಿಗಳಿಗೆ ಹೇಳ್ಕೊಡ್ತೀವಿ. ನಮ್ಮದು ಕುಂದಗೋಳದಲ್ಲಿ ಕೋರ್ಟ್ ರಸ್ತೆ, ಸನ್ಮತಿ ಬಿಲ್ಡಿಂಗ್ ಮೊದಲನೇ ಮಹಡಿಯಲ್ಲಿ ನಮ್ಮದು ಸೆಂಟರ್ ಬರುತ್ತೆ. ನಮ್ಮ ಗ್ಲೋಬಲ್ ಕಂಪ್ಯೂಟರ್ ತರಬೇತಿ ಕೇಂದ್ರದಲ್ಲಿ ಮೇನ್ ಆಗಿ ನಾನು ಒಬ್ಬ ಗ್ರಾಮೀಣ ಅಭ್ಯರ್ಥಿಯಾಗಿ ನಾವಿಲ್ಲಿ ಗ್ರಾಮೀಣ ಜನರಿಗೆ ಅನುಕೂಲ ಆಗಲಿ ಅಂತ ನಾನು ಕಡಿಮೆ ದರದಲ್ಲಿ ನಾನು ಅವ್ರಿಗೆ ಕಂಪ್ಯೂಟರ್ ಕಲಿಸ್ಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ. ನಾನು ಅವ್ರಿಗೆಷ್ಟು, ಇವ್ರಿಗಿಷ್ಟು, ಈ ಥರ ಬೇರೆ ಬೇರೆ ಫೀಸ್ ಇಲ್ಲ. ಗ್ರಾಮೀಣ ವಿದ್ಯಾರ್ಥಿಗಳಿಗಂತ ನಾವು ಇಷ್ಟ ಅಂತ ದರದಲ್ಲಿ ಅವ್ರಿಗೆ ಕಲಿಸ್ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ವಯಸ್ಸಿನ ಮಿತಿ ಇಲ್ಲ. ಇಲ್ಲಿ ಸಣ್ಣವರಿಂದ ಹಿಡ್ಕೊಂಡು ದೊಡ್ಡವರವರೆಗೂ ಬರ್ಬೋದು. ನಮ್ಮಲ್ಲಿ ಏನು ಫೀಸ್ ಇದೆಯಲ್ಲ ಆಯಾ ಕೋರ್ಸ್ ಮೇಲೆ, ಇಲ್ಲಿ ಒಟ್ಟಿಗೆ ಕೊಡ್ಬೇಕಂತ ಏನಿಲ್ಲ. ನೀವು ಕಂತುಗಳಾಗಿ ಕೊಡ್ಬೋದು. ಮೂರಿಂದ ನಾಲ್ಕು ಕಂತುಗಳಿರುತ್ತೆ. ಸೊ ಆ ನಾಲ್ಕು ಕಂತುಗಳಲ್ಲಿ ಫೀಸನ್ನು ಕೊಡ್ಬೋದು. ಇದರ ಸದುಪಯೋಗವನ್ನು ಎಲ್ಲರೂ ಬಳಸಿಕೊಳ್ಳಬೇಕಾಗಿ ನಾನು ಕೇಳ್ತೀನಿ.